Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
G T ದೇವೇಗೌಡರು ಜೆ ಡಿ ಎಸ್ನ ವಿರುದ್ಧ ಮೇಲಿಂದ ಮೇಲೆ ಅಸಮಾಧಾನಗೊಳ್ತಾನೇ ಇದ್ದಾರೆ. ಇದೀಗ J D L P leader ವಿಚಾರಕ್ಕೆ ಸಂಬಂಧಪಟ್ಟಂತನೂ ಕಿಡಿಕಾರಿದ್ದಾರೆ ಜಿ ಟಿ ದೇವೇಗೌಡರು. ನೀವೇ G D L P leader ಅಂತ ವಿಷಯ ತಿಳಿದು ಡಿ ಕೆ ಶಿವಕುಮಾರ್ ಅವರು ನನಗೆ ಶುಭ ಕೋರಿದರು. ಅನಿತಾ ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಕೂಡ ನನಗೆ ಶುಭ ಕೋರಿದರು. ಆದರೆ ಸ್ಪೀಕರ್ ಕೊಠಡಿಗೆ ಹೋಗ್ಬಿಟ್ರೆ ಅಲ್ಲಿ ಬೇರೆಯವರ ಹೆಸರಿತ್ತು. ಇದಕ್ಕಿಂತ ಅವಮಾನ ನನಗೆ ಬೇರೆ ಯಾವುದಾದ್ರೂ ಬೇಕೇನ್ರಿ? ಈ ಪ್ರಶ್ನೆಯನ್ನು ಜಿ ಟಿ ದೇವೇಗೌಡರು ಕೇಳಿದ್ದಾರೆ. ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆ ಪೂರ್ವದಲ್ಲೇ ಜೆಡಿಎಸ್ ವಿರುದ್ಧ ಅಸಮಾಧಾನಗೊಂಡಂತಹ ನಾಯಕರು. ಅವರನ್ನ ದೇವೇಗೌಡರು ಸ್ವಲ್ಪ ಸಮಾಧಾನ ಮಾಡೋ ಪ್ರಯತ್ನ ಮಾಡಿದ್ರು. ಆದರೆ ಈಗಂತೂ ಒಂದು ಹೆಜ್ಜೆಯನ್ನ ಮುಂದಿಟ್ಟುಬಿಟ್ಟಿದ್ದಾರೆ. ಸ್ಪೀಕರ್ ಕೊಠಡಿಗೆ ಹೋದ್ರೆ ಬೇರೆಯವರ ಹೆಸರಿತ್ತು, ನನಗೆ ಶುಭ ಕೋರಿದ್ರು, ವಿಶ್ ಮಾಡಿದ್ರು ಆಯ್ಕೆ ಆಗಿರೋದಕ್ಕೆ. ಇದಕ್ಕಿಂತ ಮತ್ತೊಂದು ಅವಮಾನ ಏನಿದೆ? ಯಾವುದಿದೆ ಮತ್ತೊಂದು ಅವಮಾನ? ಹೀಗಂತ ಪ್ರಶ್ನೆ ಕೇಳಿದ್ದಾರೆ ಜಿ ಟಿ ದೇವೇಗೌಡರು. ದಳಪತಿಗಳ ವಿರುದ್ಧ ಅಸಮಾಧಾನವನ್ನು ಹೊರಹಾಕಿರೋದು ಅಸಮಾಧಾನವನ್ನು ಹೊರಹಾಕಿರೋದು ನೇರವಾಗಿಯೇ ಜಿ ಟಿ ದೇವೇಗೌಡರು ಅಸಮಾಧಾನ ಹೊರಹಾಕಿದ್ದಾರೆ. ಇವರನ್ನ J D S core committee ಅಧ್ಯಕ್ಷರನ್ನಾಗಿ ಮಾಡಲಾಗಿತ್ತು. ಆದರೆ ಇತ್ತೀಚೆಗೆ ಅವರಿಗೆ ಕೋ ಕೊಟ್ಟು ಬೇರೆದವರನ್ನ ಆ ಸ್ಥಾನಕ್ಕೆ ತೆಗೆದುಕೊಂಡು ಬಂದರು. ಈ ಹಿಂದೆ ಅವರನ್ನ ಈ ಸುರೇಶ್ ಗೌಡ್ರು ಇದ್ದಾರಲ್ಲ ಜೆ ಜೆ ಡಿ ಎಸ್ನಲ್ಲಿ, ಇದೀಗ J D L P leader ಅವರು, ಅವ್ರ ಬದಲಿಗೆ ಜಿ ಟಿ ದೇವೇಗೌಡರನ್ನು ಮಾಡ್ತಾರೆ ಅನ್ನುವಂಥ ಚರ್ಚೆಗಳಾಗ್ತಾ ಇತ್ತು. ಅವರು ಇವರನ್ನು ತೆಗೆದು ಹಾಕಿದರು. ಹೀಗಾಗಿ ಇವತ್ತು ಅವರ ಅಸಮಾಧಾನ ಯಾರ ವಿರುದ್ಧ? ದಳಪತಿಗಳ ವಿರುದ್ಧ. ನೀವು ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣಾ ಪೂರ್ವದಲ್ಲಿ ಒಂದು ಹೆಜ್ಜೆ ಜೆ ಡಿ ಎಸ್ನಿಂದ ಹೊರಗಡೆನೇ ಹೋಗ್ಬಿಟ್ರು ಅನ್ನುವಂಥ ಲೆಕ್ಕಾಚಾರಗಳು ಶುರುವಾಗಿತ್ತು. ಸ್ವತಃ ದೇವೇಗೌಡರು ಜಿ ಟಿ ದೇವೇಗೌಡರ ನಿವಾಸಕ್ಕೆ ಹೋಗಿ ಅವರನ್ನು ಸಮಾಧಾನ ಮಾಡಿ, ಇಲ್ಲ ನಿಮ್ಮನ್ನು ಸರಿಯಾಗಿ ನಾವು ನಡೆಸ್ಕೊಳ್ತೀವಿ ಅಂತ ಹೇಳಿ ಎಲ್ಲವೂ ಆದ ನಂತರ ಅವರು ವಾಪಸ್ಸು ಉಳಿದಿದ್ರು. ಇತ್ತೀಚೆಗಷ್ಟೇ ಕೋರ್ ಕಮಿಟಿ ಅಧ್ಯಕ್ಷರಾಗಿ ಕೃಷ್ಣಾರೆಡ್ಡಿ ಅವರನ್ನು ಜೆ ಡಿ ಎಸ್ನವರು ನೇಮಕ ಮಾಡಿದ್ದಾರೆ. ಈಗ ಅವರೇನೋ ಕರೆ ಮಾಡಿದ್ರಂತೆ ಜಿ ಟಿ ದೇವೇಗೌಡರಿಗೆ, ವಿಶ್ವಾಸವನ್ನು ಪಡೆದುಕೊಳ್ತೇವೆ, ನಮ್ಮ ಜೊತೆಗೆ ಇರ್ತಾರೆ ಅಂತ. ಜಿ ಟಿ ಡಿಯನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಕ್ಕೆ ಕರೆ ಮಾಡಿದ್ರು, ಭೇಟಿಗೂ ಅವಕಾಶವನ್ನು ನೀಡದೆ ಫೋನ್ನಲ್ಲಿನೇ ಜಿ ಟಿ ದೇವೇಗೌಡರು ಆಕ್ರೋಶವನ್ನು ಹೊರಹಾಕಿದಾರಂತೆ. ಹೀಗಾಗಿ ಎಲ್ಲ ಬೆಳವಣಿಗೆಗಳಾಗಿದೆ. ನೀನೇ ಶಾಸಕಾಂಗ ನಾಯಕ ಅಂತ ಯಾಕೆ ಅವರು ಹೇಳಬೇಕಾಗಿತ್ತು ನನಗೆ? ನಾನೇನಾದರೂ ನನ್ನನ್ನೇ ಮಾಡಲಿ ಅಂತ ಯಾವತ್ತಾದರೂ ಕೇಳಿದ್ನಾ? ನೀನೇ J D L P leader ಅಂತ ಹೇಳಿದರು, ಡಿ ಕೆ ಶಿವಕುಮಾರ್ ಇವರೆಲ್ಲ ವಿಶ್ ಮಾಡಿದ್ರು, ಆದರೆ ಯಾಕೆ ಹೀಗಾಯಿತು, ಏನು ಎತ್ತ ಅಂತ ಜಿ ಟಿ ದೇವೇಗೌಡರ ಅಸಮಾಧಾನ ಇದು. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅವರೆಲ್ಲ ಏನೇನು ಮಾಡಿದ್ರು ಅಂದರೆ ಪಕ್ಷದ ಸಭೆಗಳಿಗೆ ಬರ್ತಾ ಇಲ್ಲ, ಜೆ ಡಿ ಎಸ್ ಕಚೇರಿಗೆ ಹಾಜರಾಗ್ತಾ ಇಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಅವರು ಹೋಗಿ ಕ್ಯಾಂಪೇನ್ ಮಾಡಿದರು, ದೊಡ್ಡ ಮಟ್ಟದಲ್ಲಿ ಏನೋ ಮಾಡಿದರು ಅನ್ನುವಂತಹ ಲೆಕ್ಕಗಳಿಲ್ಲ. ಆದರೆ ಕೆಲವೊಂದಿಷ್ಟು ವಿಚಾರ ಅಂದರೆ ಈ J D L P leader ವಿಚಾರದಲ್ಲಿ ಭಾರಿ ಅಸಮಾಧಾನಗೊಂಡಿದ್ದರು ಅವರು, ಭಾರಿ ಅಸಮಾಧಾನಗೊಂಡಿದ್ದರು. ಹೀಗಾಗಿ ಮತ್ತೊಮ್ಮೆ ಅವರು ಇದೀಗ ಆಕ್ರೋಶವನ್ನು ಹೊರ ಹಾಕಿದ್ದಾರೆ.
ಅಂದರೆ ಜೆ ಡಿ ಎಸ್ ಸ್ಥಾಪನೆಯಾಗಿ ಜಾತ್ಯತೀತ ಜನತಾದಳ ರಾಜ್ಯದಲ್ಲಿ ಉದಯ ಆಗಿ ಇಪ್ಪತ್ತೈದು ವರ್ಷ ಆಗ್ತಾ ಬಂತು. ಅವರು ನವೆಂಬರ್ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡಕ್ಕೇನೋ ರಜತ ಮಹೋತ್ಸವ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ರಜತ ಮಹೋತ್ಸವ ಅನ್ನುವಂಥ ಒಂದು ಕಾರ್ಯಕ್ರಮ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಜಾತ್ಯತೀತ ಜನತಾದಳ ಅಸ್ತಿತ್ವಕ್ಕೆ ಬಂದಿದ್ದು. ಈ ರಜತ ಮಹೋತ್ಸವ ಕಾರ್ಯವನ್ನು ದೊಡ್ಡ ಮಟ್ಟದಲ್ಲಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಹೀಗಾಗಿ ಅವರನ್ನು ಆಹ್ವಾನ ಮಾಡೋದಕ್ಕೆ ಕರೆ ಮಾಡಿದ್ರಂತೆ. ಆಗ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಜನಾರ್ದನ, ಜಿ ಟಿ ದೇವೇಗೌಡರ ಅಸಮಾಧಾನ ಇವತ್ತಿಂದಲ್ಲ, ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದಲೂ ಕೂಡ ಇದು ಹಾಗೆ ನಡೀತಾನೇ ಇದೆ, ಇವತ್ತು ಹೊರಗೆ ಬಂದಿದೆ ಅಂತ.
ಪ್ರವೀಣ್, ರಾಜ್ಯದಲ್ಲಿ ಇರುವಂತಹ ಮೂರೂ ಪಕ್ಷಗಳಲ್ಲೂ ಸಹಿತ ಒಂದಲ್ಲ ಒಂದು ರೀತಿಯ ಅಸಮಾಧಾನಗಳು ವೇಗಗಳು ಕಾಣಿಸ್ತಾನೆ ಇದೆ. ಸರ್ಕಾರ ಒಂದ್ ಕಡೆಯಲ್ಲಿ ನವೆಂಬರ್ ಕ್ರಾಂತಿ ಅಂತ ಹೇಳ್ತಾ ಇದೆ, ಬಿಜೆಪಿಯಲ್ಲಿ ನವೆಂಬರ್ ಕ್ರಾಂತಿ ಅಂತ ಹೇಳ್ತಾ ಇದ್ದಾರೆ. ಇದರ ನಡುವೆಯಲ್ಲಿ ಬಿಜೆಪಿಯಲ್ಲಿ ಜೆಡಿಎಸ್ ನಲ್ಲಿ ಆಗಿರುವಂತಹ ದೊಡ್ಡ ಸಮಸ್ಯೆ ಅಂತಂದ್ರೆ ಹಿರಿಯ ನಾಯಕರಾಗಿರುವಂತಹ ಜಿ ಟಿ ದೇವೇಗೌಡರನ್ನ ಅವರು ಪಕ್ಷದಲ್ಲಿ ಸರಿಯಾಗಿ ನಡೆಸ್ಕೊಂಡಿಲ್ಲ ಅಂತ ಒಂದು ಆರೋಪ. ಈ ಕಾರಣಕ್ಕಾಗಿಯೇ ಮುನಿಸ್ಕೊಂಡಂತ ಜಿ ಟಿ ದೇವೇಗೌಡರು ಸುಮಾರೊಂದು ಎಂಟು ತಿಂಗಳಿಂದ ಆಫೀಸ್ ಕಡೆಗೆ ಬರ್ತಾ ಇರ್ಲಿಲ್ಲ. ಕೋರ್ ಕಮಿಟಿ ಅಧ್ಯಕ್ಷರನ್ನಾಗಿ ಮಾಡಿದ್ರು ಸಹಿತ ಅವರು ಸಭೆಯನ್ನು ನಡೆಸೋದಕ್ಕೆ ಬರ್ತಾ ಇರ್ಲಿಲ್ಲ, ಸುಮ್ಮನೆ ದೂರನೇ ಉಳ್ಕೊಂಡಿದ್ರು. ಯಾರ ಸಂಪರ್ಕ ಕೂಡ ಪಕ್ಷದ ನಾಯಕರಿಗೆ ಸಿಗ್ತಾ ಇರ್ಲಿಲ್ಲ. ಈಗ ಕೋರ್ ಕಮಿಟಿಗೆ ಹೊಸ ನಾಯಕರನ್ನ ನೇಮಕ ಮಾಡ್ಕೊಂಡು ಅಧ್ಯಕ್ಷರನ್ನ ನೇಮಕ ಮಾಡಿದ್ದಾರೆ. ಕೃಷ್ಣಾರೆಡ್ಡಿ ಅಧ್ಯಕ್ಷರಾಗಿ ನೇಮಕ ಆದ ನಂತರದಲ್ಲಿ ಆ ಹಿರಿಯರನ್ನ ಪಕ್ಷದಿಂದ ದೂರ ಇರುವಂತವ್ರನ್ನ ಎಲ್ಲರನ್ನೂ ಕೂಡ ಸಂಪರ್ಕಿಸಬೇಕು. ಜೆಡಿಎಸ್ ನ ರಜತ ಮಹೋತ್ಸವ ನಡೀತಾ ಇದೆ. ಈ ಸಂದರ್ಭದಲ್ಲಿ ಅವರೆಲ್ಲರನ್ನೂ ಕೂಡ ವೇದಿಕೆ ಕರ್ಕೊಂಡ್ಬರುವಂತ ಒಂದು ಪ್ರಯತ್ನವನ್ನ ಮಾಡಬೇಕು ಅಂತ ಒಂದು ಸಾಹಸವನ್ನ ಮಾಡ್ತಾರೆ. ಈ ಕಾರಣಕ್ಕಾಗಿ ಕೆಲವರನ್ನ ಸಂಪರ್ಕ ಮಾಡ್ತಾ ಹೋಗ್ತಾ ಇರುವಾಗ ಜಿ ಟಿ ದೇವೇಗೌಡರನ್ನು ಕೂಡ ಸಂಪರ್ಕ ಮಾಡ್ತಾರೆ. ನಿಮ್ಮ ಆಶೀರ್ವಾದ ಬೇಕು, ನಿಮ್ಮ ಮಾರ್ಗದರ್ಶನ ಬೇಕು, ನಿಮ್ಮನ್ನ ಭೇಟಿ ಆಗ್ಬೇಕು ಅಂತ ಹೇಳಿ ಫೋನ್ ಅನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಜಿ ಟಿ ದೇವೇಗೌಡರು ತಮ್ಮಲ್ಲಿರುವಂತಹ ಎಲ್ಲಾ ಆಕ್ರೋಶವನ್ನ ಹೊರಹಾಕ್ತಾರೆ. ನೇರವಾಗಿ ಹೇಳ್ತಾರೆ, ನನಗೆ ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ಅವಮಾನವನ್ನ ಮಾಡಿದ್ರು, ನಾನು ಪಕ್ಷದಲ್ಲಿ ಯಾವುದೇ ಸ್ಥಾನಮಾನ ಬೇಕು, ಹುದ್ದೆ ಬೇಕು ಅಂತ ಕೇಳಿರ್ಲಿಲ್ಲ, ಆದಾಗ್ಯೂ ಈ ರೀತಿ ಅವಮಾನವನ್ನ ಯಾಕೆ ಮಾಡಿದ್ರು ಅಂತ ಪ್ರಶ್ನೆಯನ್ನ ಮಾಡ್ತಾರೆ. ಯಾಕಂದ್ರೆ ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಮತ್ತೆ ಅನಿತಾ ಕುಮಾರಸ್ವಾಮಿ ಅವರು ಇಬ್ಬರು ಸಹಿತ ಜಿ ಟಿ ದೇವೇಗೌಡರಿಗೆ ಶುಭ ಕೋರ್ತಾರೆ. ನೀವೇ ಮುಂದಿನ ಶಾಸಕಾಂಗ ನಾಯಕರಾಗ್ತೀರಿ ಜೆಡಿಎಸ್ಗೆ ಅನ್ನುವಂಥ ಮಾತನ್ನ ಹೇಳಿ ಶುಭ ಕೋರ್ತಾರೆ. ಮಾರನೇ ದಿನ ಬೆಳಿಗ್ಗೆ ಸ್ಪೀಕರ್ ಕಚೇರಿಗೆ ಹೋದ್ರೆ ಅಲ್ಲಿ ಬೇರೆದೇ ಹೆಸರಿದೆ, ಸುರೇಶ್ ಬಾಬು ಅವರ ಹೆಸರನ್ನ ಅಲ್ಲಿ ಕೊಟ್ಟಿದ್ದಾರೆ ಇವರು ಪಕ್ಷದ ನಾಯಕರು. ಈ ರೀತಿಯಾಗಿ ನನಗೆ ಯಾಕೆ ಅವಮಾನವನ್ನ ಮಾಡಿದ್ರು ಇವರು? ಶುಭಾಶಯ ಕೋರಿದ ತಕ್ಷಣ ಬೇರೆ ಪಕ್ಷದ ಮುಖಂಡರುಗಳು ಸಹಿತ ನನಗೆ ಅಭಿನಂದನೆಯನ್ನು ಸಲ್ಲಿಸಿದ್ರು. ಮಾರನೇ ದಿನ ಬೆಳಿಗ್ಗೆ ಈ ರೀತಿ ಅವಮಾನ ಆಗುವ ರೀತಿಯಲ್ಲಿ ನಡ್ಕೊಂಡ್ರು, ಇದರ ಉದ್ದೇಶ ಏನು ಅಂತೇಳಿ ಅವರು ನೇರವಾಗಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಈಗ ನಿಮ್ಮ ಮೂಲಕ ನನ್ನ ಫೋನ್ ಮಾಡಿಸಿ ಸಮಾಧಾನ ಮಾಡಿಸುವಂತ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಸದ್ಯಕ್ಕೆ ನಾನು ಅದಕ್ಕೆ ಸ್ಪಂದಿಸುವಂತಹ ಮನಸ್ಥಿತಿಯಲ್ಲಿ ನಾನಿಲ್ಲ, ಮುಂದಿನ ದಿನಗಳಲ್ಲಿ ನೋಡೋಣ ಅನ್ನೋಂಥ ಮಾತನ್ನ ಹೇಳ್ತಾರೆ. ಅಲ್ಲದೆ ಪ್ರವೀಣ್, ಇಲ್ಲಿ ಇವರನ್ನ ಭೇಟಿ ಮಾಡ್ಲಿಕ್ಕೆ ಸಮಯ ಕೇಳಿದ್ರು ಸಹಿತ ಕೃಷ್ಣಾರೆಡ್ಡಿ ಅವರಿಗೆ ಹೇಳ್ತಾರೆ, ಸ್ವಲ್ಪ ದಿನ ಬಿಟ್ಟು ಫೋನ್ ಮಾಡಿ ಅಂತ ಮಾತನ್ನ ಹೇಳ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಬನ್ನಿ ಅನ್ನೋಂಥ ಮಾತನ್ನ ಹೇಳಲ್ಲ, ಇಂಥ ದಿನ ಬಂದು ಭೇಟಿ ಮಾಡಿ ಅಂತ ಹೇಳಿ ಸ್ವಲ್ಪ ದಿನ ಬಿಟ್ಟು ಫೋನ್ ಮಾಡಿ ಅನ್ನೋಂಥ ಮಾತನ್ನ ಹೇಳ್ತಾರೆ. ಅಂದ್ರೆ ಅಷ್ಟರ ಮಟ್ಟಿಗೆ ಜಿ ಟಿ ದೇವೇಗೌಡರು ಅಸಮಾಧಾನಗೊಂಡಿದ್ದಾರೆ ಅನ್ನೋದು ಸ್ಪಷ್ಟ ಆಗತ್ತೆ. ಅವ್ರನ್ನ ಪಕ್ಷಕ್ಕೆ ಮತ್ತೆ ಕರೆತಂದು ಸಕ್ರಿಯಗೊಳಿಸಬೇಕು ಅನ್ನೋ ಪ್ರಯತ್ನ ಸದ್ಯಕ್ಕಂತೂ ಸಾಧ್ಯ ಇಲ್ಲ ಅನ್ನೋದು ಸ್ಪಷ್ಟ ಆಗಿದೆ. ಯಾಕಂದ್ರೆ ಜಿ ಟಿ ದೇವೇಗೌಡರು ದೇವೇಗೌಡರ ಮೇಲೆ ಒಂದು ಅಭಿಮಾನವನ್ನ ಇಟ್ಕೊಂಡಿದ್ದಾರೆ. ಅವರು ಅನಾರೋಗ್ಯಕ್ಕೀಡಾದಾಗ ಆಸ್ಪತ್ರೆಗೆ ಹೋಗಿ ಅವರಿಗೆ ಭೇಟಿ ಮಾಡಿ ಮಾತುಕತೆನ ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಆ ಬೇಗ ಗುಣಮುಖರಾಗಿ ಅಂತೇಳಿ ಶುಭಾರೈಸಿ ಬಂದಿದ್ದಾರೆ. ಆ ನಂತರದಲ್ಲಿ ರಾಜಕೀಯ ವಿಚಾರಕ್ಕೆ ಬಂದಾಗ ತಮ್ಮ ನಿರ್ಧಾರವನ್ನ ಈವರೆಗೂ ಕೂಡ ಅವರು ಬದಲಿಸಿಲ್ಲ ಅನ್ನೋದು ಸ್ಪಷ್ಟ ಆಗತ್ತೆ. ಯಾಕಂದ್ರೆ ಕುಮಾರಸ್ವಾಮಿ ಅವರ ವಿಚಾರದಲ್ಲಿ ಮತ್ತೆ ನಿಖಿಲ್ ಅವರ ವಿಚಾರದಲ್ಲಿ ಅವ್ರು ನಡ್ಕೊಂಡಿದ್ದ ವಿಚಾರಕ್ಕೆ ಸಾಕಷ್ಟು ಬೇಸರ ಜಿ ಟಿ ದೇವೇಗೌಡರಿಗಿದೆ. ಅವ್ರ ಮಗನ ಭವಿಷ್ಯಕ್ಕಾಗಿ ಪಕ್ಷವನ್ನ ಬಿಡದೇನೆ ಪಕ್ಷದಲ್ಲೇ ಉಳ್ಕೊಂಡು ಹೋರಾಟವನ್ನ ಮಾಡಿದ್ರು. ಆದ್ರೆ ಪಕ್ಷದಲ್ಲಿ ಈ ರೀತಿಯಾಗಿ ಅಗೌರವನ್ನ ತೋರಿದ್ರು. ಚುನಾವಣೆ ನಿಲ್ಲುವಂತ ಸಂದರ್ಭದಲ್ಲಿ ತಮ್ಮನ್ನ ಅಗತ್ಯ ಇರುವಂತ ಸಂದರ್ಭದಲ್ಲಿ ತುಂಬಾ ಆತ್ಮೀಯವಾಗಿ ನಡ್ಕೊಳ್ತಾರೆ. ಆ ನಂತರದಲ್ಲಿ ಅಧಿಕಾರ ಕೊಡುವಂತ ವಿಚಾರ ಬಂದಾಗ ತುಂಬಾನೇ ದೂರ ಇಡ್ತಾರೆ ಅನ್ನುವಂತ ವಿಚಾರ. ಇದಲ್ದೇನೆ ಸಾಕಷ್ಟು ವಿಚಾರವನ್ನ ಹೇಳಿದ್ದಾರೆ. ಹಿಂದೆ ಸರ್ಕಾರ ಇದ್ದಾಗ ಏನಾಯ್ತು ಎಲ್ಲ ವಿಚಾರವನ್ನು ಕೂಡ ಕೃಷ್ಣಾರೆಡ್ಡಿ ಅವರ ಜೊತೆಯಲ್ಲಿ ಫೋನ್ ನಲ್ಲಿ ಮಾತಾಡಿದಾರೆ ಅಂತ ಮಾಹಿತಿ ಇದೆ. ತನಗೆ ಬೇಡದೇ ಇರುವಂತ ಖಾತೆಯನ್ನ ಕೊಟ್ಟರು, ಎಂಟನೇ ಕ್ಲಾಸ್ ಓದಿದ್ದಾರೆ ಅನ್ನುವಂತ ಒಂದು ಆರೋಪವನ್ನು ಹೊತ್ಕೊಂಡು ಎಜುಕೇಶನ್ ಶಿಕ್ಷಣ ಇಲಾಖೆಯನ್ನು ನಿಭಾಯಿಸಬೇಕಾಯ್ತು, ಹೈಯರ್ ಎಜುಕೇಶನ್, ಈ ರೀತಿಯ ಒಂದಿಷ್ಟು ಅಸಮಾಧಾನವನ್ನ ನೇರವಾಗಿ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಪಕ್ಷದಲ್ಲಿ ಅಧಿಕಾರ ಹಂಚಿಕೆ ಸಂದರ್ಭ ಬಂತು ಅಂತಂದ್ರೆ ನಾನು ನಗಣ್ಯ ಆಗ್ತೀನಿ, ನನ್ನನ್ನು ಅವಮಾನ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಚುನಾವಣೆ ಸಂದರ್ಭ ಬಂತು, ತನ್ನ ಅಗತ್ಯ ಇದೆ ಅಂತ ಆದಾಗ ಇವರು ನೇರವಾಗಿ ಸಂಪರ್ಕ ಮಾಡಿ ತನ್ನ ಸಖ್ಯವನ್ನ ಬೆಳೆಸ್ತಾರೆ. ಇದು ದ್ವಂದ್ವ ನೀತಿಯಾಗಿದೆ ಇವರದು. ಆ ಕಾರಣಕ್ಕಾಗಿ ನಾನು ಸಾಕಷ್ಟು ಬೇಸರಗೊಂಡಿದ್ದೀನಿ, ತನಗೆ ಅವಮಾನ ಆಗಿದೆ ಅನ್ನೋ ವಿಚಾರವನ್ನ ಜಿ ಟಿ ದೇವೇಗೌಡರು ಹೇಳಿದಾರೆ ಅಂತ ಮಾಹಿತಿ ಲಭ್ಯ ಆಗಿದೆ. ಆ ಕಾರಣಕ್ಕಾಗಿನೇ ಪಕ್ಷದಿಂದ ದೂರ ಉಳಿದಿರಂತ ಜಿ ಟಿ ದೇವೇಗೌಡರು ಈಗ ಜೆಡಿಎಸ್ ನಲ್ಲಿ ಕಚೇರಿಯಲ್ಲಿ ನಡೆಯುವಂತ ಸಮಾವೇಶಕ್ಕೂ ಸಹಿತ ರಜತ ಮಹೋತ್ಸವದ ಪಕ್ಷದ ರಜತ ಮಹೋತ್ಸವ ನಡೀತಾ ಇರುತ್ತ ಈ ಸಂದರ್ಭದಲ್ಲಿ ಸಹಿತ ಪಕ್ಷದ ಕಚೇರಿಗೆ ಬರುವಂತಹ ಮನಸ್ಸು ಮಾಡಿಲ್ಲ ಅನ್ನೋದು ಸ್ಪಷ್ಟ ಆಗತ್ತೆ. ಅವ್ರನ್ನ ಮನವೊಲಿಸುವಂತ ಪ್ರಯತ್ನವೂ ಕೂಡ ಸದ್ಯಕ್ಕೆ ಸಕ್ಸಸ್ ಆಗಿಲ್ಲ. ಕೃಷ್ಣಾರೆಡ್ಡಿ ಅವರು ಕೋರ್ ಕಮಿಟಿ ಅಧ್ಯಕ್ಷರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಪ್ರಯತ್ನವನ್ನ ಮಾಡಿ ಅವರು ಕರೆತರುವಂತ ಪ್ರಯತ್ನ ಮಾಡ್ತೀನಿ ಅಂತ ಒಂದು ವಿಶ್ವಾಸವನ್ನು ಕೂಡ ಪಕ್ಷದ ನಾಯಕರಲ್ಲಿ ಹೇಳಿದ್ದಾರೆ ಅಂತ ಮಾಹಿತಿ ಲಭ್ಯ ಆಗಿದೆ. ಸದ್ಯಕ್ಕಂತೂ ಜಿ ಟಿ ದೇವೇಗೌಡರು ಜೆಡಿಎಸ್ ನಲ್ಲಿ ಅಂತರವನ್ನ ಕಾಯ್ದುಕೊಂಡಿರುವಂತ ವಿಚಾರ ಹಾಗೆ ಕಂಟಿನ್ಯೂ ಆಗೋದು ಸ್ಪಷ್ಟ ಆಗಿದೆ ಪ್ರವೀಣ್.
ಎಸ್ ಜನಾರ್ದನ್, ನೋಡೋಣ ಏನಾಗುತ್ತೆ ಈ ವಿಚಾರ ಅಂತ. Thank you ನಿಮ್ಮೆಲ್ಲ ಡೀಟೇಲ್ಸ್ಗೆ.